ಮೆರೆದಂತ ದೇಶ ಐತಿ. ಭಾರತ ದೇಶದಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ಭಾಷೆಗಳದ, ಸಾವಿರಾರು ಜಾತಿಗಳದ, ಆ ಎಷ್ಟೋ ಧರ್ಮಗಳದ. ಹತ್ತು ಕಿಲೋಮೀಟರ್ ಒಂದು ಭಾಷೆ ಚೇಂಜ್ ಆಗೈತಿ. ಇಷ್ಟೆಲ್ಲಾ ವಿವಿಧತೆಯನ್ನು ಹೊಂದಿರತಕ್ಕಂಥ ದೇಶ ಇದು ಭಾರತ ದೇಶ. ಇದು ಭಾರತೀಯ ಪರಂಪರೆಯ ದೇಶ. ಇಲ್ಲಿ ಹಲವು ಧರ್ಮಗಳದಾವ. ಒಂದು ತೋಟದಲ್ಲಿ ನಾನಾ ತರದ ಹೂವಿನ ಗಿಡಗಳಿದ್ದಾಗ ಭಾರತ ದೇಶದಲ್ಲಿ ಹಲವಾರು ಸಂಪ್ರದಾಯಗಳದಾವ. ಆ ಎಲ್ಲಾ ಸಂಪ್ರದಾಯಗಳನ್ನ ನೀವು ಏನು ಮಾತಾಡೋದಿಲ್ಲ. ಅದರಲ್ಲಿ ಶರಣ ಸಂಪ್ರದಾಯವನ್ನು ವಿರೋಧ ಮಾಡ್ತೀರಿ ಅಂದ್ರೆ ನಿಮಗೆ ಭಯ ಐತಿ. ಕಾರಣ ಶರಣರು ವಾಸ್ತವವಾದಿಗಳನ್ನುವಂತ ಸತ್ಯ ನಿಮಗೆ ಗೊತ್ತೈತಿ. ಅದಕ್ಕೆ ಇವ್ರನ್ನ ನುಗ್ಗಿ ಹಾಕುವಂತ ಪ್ರಯತ್ನವನ್ನ ಅವ್ರು ನಡೆಸ್ಯಾರ. ಬಹಳಷ್ಟು ಇದರ ಮೇಲೆ ಬಹಳಷ್ಟು ದಬ್ಬಾಳಿಕೆಗಳು ನಡೀತಾವೆ. ಮೊನ್ನೆ ಒಬ್ಬರು ಸ್ವಾಮಿಗಳು ಹೇಳಿದ್ರು, ಶರಣ ಸಂಸ್ಕೃತಿ ಬಸವ ಸಂಸ್ಕೃತಿ ವಚನಗಳನ್ನ ಹೇಳುವಂಥದ್ದು ನಾಯಿ ಬೊಗಳಿಂದ ಬೊಗಳು ಬಿಡ್ತೀರಿ ಅಂತ ಹೇಳಿದ್ರು. ಶಬ್ದಗಳನ್ನು ಬಹಳ ಅನಾಹುತ ಶಬ್ದಗಳನ್ನು ಬಳಸ್ತಾರ. ನೀವು ನಾಯಿ ಬೊಗಳದಿಂದ ಬೊಗಳ್ತೀರಿ, ನೀವು ತಾಲಿಬಾನಿಗಳು. ಎಂದಾರ ಬಸವ ಭಕ್ತರು ತಾಲಿಬಾನಿಗಳಾಗಕ್ಕೆ ಸಾಧ್ಯ ಇದೆ? ಇವನಾರವ ಇವನಾರವನೆಂದೆನಿಸಿದ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಬೈದವರಿಂದ ಬಂಧುಗಳೆಂಬ ಹೊಡೆದವರಿಂದ ತಂದೆ ತಾಯಿಗಳೆಂತ ಬಸವಣ್ಣನ ತಾಲಿಬಾನಿಗಳಾಗಕ್ಕೆ ಸಾಧ್ಯ ಐತಿ? ಮೂರ್ಖ ಅನ್ಬಾರ್ದು ನಿಮ್ಮೆಲ್ಲ ನಾವು. ಯಾಕಂದ್ರೆ ನೀವು ನಮ್ಮವರದಿರಿ, ನಿಮ್ಮನ್ನು ಹೊರಗಿಟ್ಟಿಲ್ಲ. ನಮ್ಮ ಪರಂಪರೆಯ ಮಠದ ಮ್ಯಾಗ ಬಂದು ನೀವು ಕೂತೀರಿ. ನಾವೆಷ್ಟು ದೊಡ್ಡವರು, ನಿಮ್ಗೆ ಸಹನ ಮಾಡ್ತೀವಿ. ನಿಮ್ದು ವಿರಕ್ತ ಮಠ, ನಿಮ್ದು ವಿರಕ್ತ ಮಠ. ಹಣೆಯ ಮೇಲೆ ಪಾವನವಾದ ಭಸ್ಮವನ್ನು ಧರಿಸುವುದು ಬಿಟ್ಟು ಗಂಧ ಚಂದ ಭಂಡಾರವನ್ನು ಧರಿಸುವವರು ಹೊಲಿಗೇರಿಯಲ್ಲಿ ಹಂದಿ ಚೆಕ್ಕಡಿಗಳಾಗಿ ಹುಟ್ಟುವವರು ಕಾಡಿನೊಳಗಾದ ಶಂಕರ ಕದಂಬನಿಗೆ ನಿರ್ಮಾಯ ಪ್ರಭು ಅಂತ ಕಾಡಸಿದ್ದೇಶ್ವರ ಹೇಳ್ತಾನೆ. ವೇದವನ್ನು ಓದುವವರೆಲ್ಲ ಬಂಜೆಯ ಮಕ್ಕಳು, ಶಾಸ್ತ್ರವ ಕೇಳಿದವರೆಲ್ಲ ಸೂಳೆಯ ಮಕ್ಕಳಂತ ನಿಮ್ಮ ಮಠದ ಕರ್ತೃನ ಬರಿತಾನ. ಅಂತ ಗುರುವಿನ ಜಾಗದಾಗ ನೀವು ಕುಂತು ಬಾಯಿಗೆ ಬಂದಂಗೆ ಬಸವ ಭಕ್ತರು ಬೈತೀರಿ. ಕರ್ನಾಟಕದಾಗ ನಿಮ್ಗೆ ಹೊಟ್ಟಿಗೆ ಊಟ ಕೊಟ್ಟವರು, ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಭಾಗದೊಳಗೆ ನಮಗೆ ಉಟ್ಕೊಳಕ ಬಟ್ಟಿ ಕೊಟ್ಟವರು, ನೆತ್ತಿಗೆ ಎಣ್ಣೆ ಕೊಟ್ಟವರು, ಕಷ್ಟ ಸುಖ ಬಂದ್ರೆ ನಮಗೆ ಜನ್ಮ ಕೊಟ್ಟವರು ಈ ನಾಡಿನ ಲಿಂಗಾಯತರು. ಅಂತವ್ರನ್ನ ತಿರಸ್ಕಾರ ಮಾಡಿ ನಾವು ಬೇಯಕ್ ಹೋಗ್ತೀವಿ. ಅಂತ ಶರಣ ಪರಂಪರೆ ಮಠ ಇವತ್ತು ವಾರ್ಕರಿ ಪಂಥದ ಮಠ ಮಾಡ್ಕೊಂಡು ಕೂತೀರಿ. ನೀವು ಮಾಡಿದ ತಪ್ಪನ್ನು ಮುಚ್ಚಾಕೋತೀರಿ. ಏನೋ ಒಂದಿಷ್ಟು ನಾವು ಶರಣ ಸಂಸ್ಕೃತಿಯನ್ನು ನಾಡಿನೊಳಗೆ ಬೆಳೆಸಾಕತ್ರ ನಮಗೆ ಹತ್ಕೋವಂತ ಪ್ರಯತ್ನ ಮಾಡ್ತೀರಿ. ನಿಮ್ಮನ್ನ ಕಾಲ ಎಂದು ಕ್ಷಮ ಮಾಡೋದಿಲ್ಲ. ಈಗ ನಿಮ್ಮದು ಕಾಲ ಚಲೋ ಇರ್ಬೋದು, ಏರಿಕೆ ಇರ್ಬೋದು ನಿಮ್ದು ಟೈಮು. ಮುಂದೆ ಬರ್ತಾರಂತ ಗಟ್ಟೋಳು ಗಟ್ಟೋಳು ಬರ್ತಾರೆ ಈ ನಾಡಿಗೆ ಗಟ್ಟೋಳು. ಕಾಲ ಹಿಂಗೆ ಇರೋದಿಲ್ಲ ಇದು. ಯಾಕಂದ್ರೆ ಮೂವತ್ತು ವರ್ಷದ ಹಿಂದೆ ಹೇಳೋರು ದಿಕ್ಕಿದ್ದಿಲ್ಲ. ಇವತ್ತು ಎಲ್ಲಿ ಬೇಕಾದಲ್ಲಿ ಇಂಥ ಶರಣ ಸಂಸ್ಕೃತಿ ಉತ್ಸವಗಳು ನಡೆದಾವ. ಬಹಳ ಇಡೀ ದೇಶ ವಿದೇಶಗಳಲ್ಲಿ ಬಸವ ಸಂಸ್ಕೃತಿ ಬಹಳ ಉನ್ನತ ಮಟ್ಟದಲ್ಲಿ ನಡೀತಾ ಇದೆ. ಇವತ್ತು ಯಾವ ನಾಡಿಗೆ ನೀವು ತಾಲಿಬಾನಿಗಳಂತೀರಿ? ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣವರಂತ ಸರ್ಕಾರ ಘೋಷಣೆ ಮಾಡಿದ್ರಿ. ಸರ್ಕಾರ ಏನು ಹುಚ್ಚಲ್ಲ, ಸರ್ಕಾರ.
ನೀವು ಗಂಡ ಸತ್ತ ಹೆಣ್ಣು ಮಕ್ಕಳನ್ನ ದ್ವಾರಕಾದಾಗ ಹೋದ್ ಒಗದ್ರಿ, ಗುಡಾವನ್ಯಾಗ ಒಗದಂಗ ಒಗದ್ರಿ ನೀವು ಗುಡಾವನ್ಯಾಗ. ಒಬ್ಬ ಗಂಡ ಸತ್ತ ವಿಧವೆ, ಒಂದು ಸಣ್ಣ ಬಾಲ ವಿಧವೆ, ಮೊನ್ನೆ ಒಂದು ವಿಡಿಯೋ ಬಂದಿತ್ತು, ಹಳೆ ಕಾಲದ ಹಳೆ ವಿಡಿಯೋ ಹಾಕಿದ್ರು, ಇವರಲ್ಲಿ ನೋಡಿ ಸಮಾನತೆ ಅಂತೇಳಿ ಅದನ್ನ ಮುಚ್ಚಿ ಹಾಕಿದ್ರು. ಆ ವಿಧವೆ ಬಂದು ಒಬ್ಬ ಬಹಳ ಹದಿನಾರು ವರ್ಷದ ಹುಡುಗಿ ಅದು, ಒಬ್ಬ ಸಾಧು ತನ್ನ ಕೈಯಾಗಿನ ಕಮಂಡಲ ತಗೊಂಡಾಕಿನ ಮಾರಿ ಹೋಗದ. ಹಳೆ ಹಳೆ ವಿಡಿಯೋ, ಮೂಗಿನಾಗ ರಕ್ತ ಬಂತು, ಹಣಿ ಹೊಡಿತು, ಯಾರು ನೋಡೋರು ದಿಕ್ಕಿಲ್ಲ. ಯಾಕೆ? ಗಂಡನ ಕಳ್ಕೊಂಡಾಕಿ. ಮತ್ತೆ ಗಂಡ ಸತ್ತ ಹೆಣ್ಮಕ್ಳು ಮನ್ಯಾಗ ಇರಬಾರ್ದು, ಅಮಂಗಲ, ಅದನ್ನ ತಂದು ಎಲ್ಲಿ ಹೋಗೋದು ಬಿಡೋದು, ಅಲ್ಲಿ ಹೋಗೋದು ಬಿಡೋದು ನೋಡಿ. ಮತ್ತೆ ಅಲ್ಲಿ ಕೃಷ್ಣನ ಒಂದು ಮಂದಿರದ ಪಕ್ಕದಲ್ಲಿ ಇಟ್ಟರು. ಇವತ್ತಿಗೂ ಅಲ್ಲಿ ಬಹಳ ಮಂದಿ ವಿಧವೆಯರಿದ್ದಾರೆ. ನಾವು ನೀವು ಇಡ್ರಿ ಬೇಡ ಅಂತಂದಿಲ್ಲ. ನೀವು ಗಂಡ ಸತ್ತ ಹೆಣ್ಮಗಳು ಎದಕ್ಕೂ ಉಪಯೋಗಕ್ಕೆ ಬರೋಲ್ಲ, ಆಕಿ ಮನೆಯಾಗಿದ್ರೆ ಅಮಂಗಲ ಅಂತ ಹೇಳ್ತದೆ ನಿಮ್ಮ ಶಾಸ್ತ್ರ. ದಾಖಲೆ ಕೊಡ್ತೀನಿ ನನ್ನ ಹತ್ತಿರ, ದಾಖಲೆ ಇದೆ, ನಾ ಏನು ಮಾತಾಡಕ್ ಹೋಗುದು. ನಿಮ್ಮ ಸಿದ್ಧಾಂತ ಹೇಳ್ತದೆ. ನಮ್ಮ ಬಸವಣ್ಣವರ ಸಿದ್ಧಾಂತ, ಗಂಡ ಸತ್ತವಾಗ ರಂಡ್ಯ ಮುಂಡ್ಯನ ಬೇಡ. ಎಷ್ಟು ಚಂದ ನಮ್ಮ ನಮ್ಮ ಶರಣ ಧರ್ಮ. ಗಂಡ ಸತ್ತವಾಗ ರಂಡ್ಯ ಮುಂಡ್ಯನ ಬೇಡ, ಗಂಗಾದೇವಿ ಎಂದು ಕರಿಯಂದು ಕಲ್ಯಾಣದ ಬಸವಣ್ಣ ಹೇಳ್ಯಾನ ಸೋಬಾನ. ಸೌದಿ ಊರಾಗ ಕಬ್ಬಿನ ಪಡದಾಗ ಕಳೆ ತೆಗೆ ಹೆಣ್ಮಕ್ಳು ಹಾಡ್ತಾರೋ ಸ್ವಾಮಿ, ಶರಣ ಧರ್ಮ ಎಷ್ಟು ಶ್ರೇಷ್ಠ ಐತೆ ಅನ್ನೋದು ನಿನಗೆ ಗೊತ್ತಾಗಲಿಲ್ಲ ಅಂದ್ರೆ, ನಿನಗೆ ಗೊತ್ತಾಗಲಿಲ್ಲ ಅಂದ್ರೆ, ನಿನಗೆ ಗೊತ್ತಾಗಲಿಲ್ಲ ಅಂದ್ರೆ ನಾವೇನ್ ಮಾಡಕ್ ಸಾಧ್ಯ? ತಿಳ್ಕೊಬೇಕು ನೀವು. ನೋಡ್ರಿ, ಒಬ್ಬ ಗಂಡ ಸತ್ತಿ ಹೆಣ್ಮಗಳನ್ನ ಮುಂಡೆ ಅಂತ ನೀವು ಕರೆದ್ರೆ ಯಾರು ಶರಣ ಧರ್ಮ ಹೇಳ್ತದೆ, ಗಂಡ ಸತ್ತಾಕಿ ಎರಡು ಮುಂಡೆ ಅನ್ಬಾಡಪ್ಪ, ಎರಡು ಪಡತೆಯಾಗಿ ಎಣ್ಣೆ ಹಾಕಿ ಬತ್ತಿ ಹಾಕಿ ದೀಪ ಹಚ್ಚಿ, ಈ ಪಡತೆಯಾಗಿ ಎಣ್ಣೆ ಮುಗ್ದೈತಿ, ಅದ್ರ ಪಾಡಿಗೆ ಅದ್ರದ್ದು ಆರೈತಿ. ಹಂಗ ಗಂಡ ಹೆಂಡ್ರ ಲೋಕದಾಗ ಕೂಡಿಸಿ ಅವನ ಆಯುಷ್ಯ ಮುಗ್ದೈತಿ, ಅವನ್ ಹೋಗ್ಯಾನ. ಆದ್ರೆ ಹೆಂಡತಿದೇನು ತಪ್ಪಿಲ್ಲ. ಲೋಕದಲ್ಲಿ ಹುಟ್ಟಿ ಬಂದ ಬಳಿಕ ಒಂದಿನ ಸಾಯೋದ, ಗಂಡರ ಮೊದಲು ಹೋಗ್ಬೋದು, ಹೆಂಡತಿಯರ ಮೊದಲು ಹೋಗ್ಬೋದು. ಸಾವಿಗೆ ಜಗತ್ತಿನಾಗ ಔಷಧ ಇಲ್ಲ. ಕಾಲನಿಗಿಂತ ದೊಡ್ಡ ವೈದ್ಯರಿಲ್ಲ, ಮಳೆಗೆ ವೈ ಜೋಯಿಸಿರಿಲ್ಲ, ಮರಣಕ್ಕೆ ಮದ್ದಿಲ್ಲ ಅಂತ ಹೇಳ್ತಾರೆ. ಸಾವು ಸಾವ ಯಾರಿಗಾದ್ರೂ ಬರ್ತೈತಿ. ಆದ್ರೆ ಗಂಡ ಕಳ್ಕೊಂಡ ಅಂತ ಆಕಿನ ನೀವು ಮುಂಡಿಯಾಗಿ ನೀವು ಆಕಿನ ಪ್ರತಿಯೊಂದು ಕೆಲಸದಾಗಿಂದ ಹೊರಗಿಟ್ರಿ. ಯಾರನ್ನ ಹೊರಗಿಟ್ರಿ ಶರಣದನ್ನು ಒಳಗೆ ತಗೊಂತು ಹುಟ್ಟು ಸಾವುಗಳಿಲ್ಲದ ಗಂಡನ ಎದೆ ಮ್ಯಾಗ ಕೊಟ್ಟು ಹಣೆಗೆ ವಿಭೂತಿ ಕೊಟ್ಟು ನೀ ನಿತ್ಯ ಮುತ್ತೈದೆ ಆಗುವ ಅಂತ ಹೇಳ್ತು. ಇಂಥ ಶರಣ ಧರ್ಮ ಹೆಂಗ ತಾಲಿಬಾನಿಗಳ ಮಕ್ಕಳೇ ಹಂಗಿಲ್ಲ. ಇದನ್ನೆಲ್ಲ ನೀವು ಕೂತ ವಿಚಾರ ಮಾಡ್ಬೇಕು. ನನಗೂ ಚಪ್ಪಲಿ ಹೊಡಿತೀರಿ, ಅವ್ರಿಗೂ ಚಪ್ಪಲಿ ಹೊಡಿತೀರಿ. ನಿಮ್ಮನ್ನು ನಂಬಿಸೋದ ಬಹಳ ವಜ್ಜೆ ಆಗೈತಿ. ಒಮ್ಮೊಮ್ಮೆ ಯಾಕಾರ ಸ್ವಾಮಿಗಳಾದ ಮಾರ ಹೊಯ್ಕೊಳಂಗಾಗತ್ತೆ ನಮಗೆ. ಒಮ್ಮೆ ಯಾರು ಎಲ್ಲಾರು ಬರ್ತಾರೆ, ಗಪ್ಪುಗಳ ಕೂತ್ ಬಿಡ್ತೀರಿ ನೀವು. ಏ ನಾ ಬಂದ್ರೂ ಹೊಡಿತೀರಿ, ಅವ್ರು ಬಂದ್ರು ಹೊಡಿತೀರಿ. ಏ ಇಲ್ರಿ, ಅವ್ರು ಕೋಲಾರ ಹೊಡೆದಿದ್ರ ಅವ್ರ ಬಾಯಾಗ ಮಾತಾ ಬರ್ತಿದ್ರು, ನೆಟ್ಟಗಾಕಿದ್ರು ಅವ್ರು ಸ್ವಾಮಿಗಳು, ಹೊಡಿಬೇಕಾಗಿತ್ತು ಅವ್ರು. ಇವ್ರು ಅವ್ರ ಬಣ್ಣ ಹೊಟ್ಟಿ ಗುರುಗಳು ಹೇಳ್ತಾರ, ನೀವು ಬಂದ್ರೆ ಚಪ್ಪಲಿ ಹೊಡಿತಾರ, ಅವ್ರು ಬಂದ್ರೆ ಕೋಲಿಲಿ ಹೊಡಿತಾರೆ, ಇನ್ನು ಮೇಲೆ ಕೋಲಿಲಿ ಹೊಡಿಬೇಕು.
ಸ್ವಾಮಿ, ನೀ ಕುಂತ ಮಠ ವಿರಕ್ತ ಮಠ, ವಿರಕ್ತ ಮಠದ ಅನ್ನ ಉಣ್ತಿದಿ. ವಿರಕ್ತ ಮಠಕ್ಕೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಂತ ಹೆಸರೈತಿ. ಅಲ್ಲಮ ಪ್ರಭುದೇವರು ಶೂನ್ಯ ಸಿಂಹಾಸನ ಐತಿ. ನಿಮಗೆ ಸಿಂಹಾಸನ ಕೊಟ್ಟವರು ಬಸವಣ್ಣವರು, ನಿಮಗೆ ಗೌರವ ಕೊಟ್ಟವರು ಬಸವಣ್ಣವರು. ನಿಮಗೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ನಿರಂಜನ ಜಂಗಮ ಸ್ಥಳ ಕೊಡುವಾಗ ನಿಮಗೆ ಕಿವಿಯಾಗ ಬೋಧಿಸಿದ ಮಂತ್ರ ಯಾವ್ದಂದ್ರ ಭಾಮ್ ಸಾಮ್ ವಾಮ್ ಬಸವ ಅನ್ನುವಂತ ಮಂತ್ರ ನಿಮಗೆ ಬೋಧಿಸೈತಿ. ಅಂತ ಗುರುವಿನ ಜಾಗದಾಗ ಕುಂತು ವಚನಗಳೇ ನಮಗೆ ಸಂಬಂಧ ಇಲ್ಲ ಅಂತೇಳಿ ಸಂಸ್ಕೃತನ ನಿಮಗೆ ಶ್ರೇಷ್ಠ ಅನ್ನೋದಾದ್ರ ನಮ್ಮ ಮಠ ಬಿಡ್ರಿ ಹೋಗತ್ತಾಗ ಅಂತ ಹೇಳ್ಬೇಕು. ಭಕ್ತರು ಹೇಳ್ಬೇಕು. ಹೇಳಿದಾಗ ನೆಟ್ಟಗಾಕನ ಸ್ವಾಮಿ, ಇಲ್ಲಿದ್ರೆ ನೆಟ್ಟಗಾಗೋದಿಲ್ಲ. ಏ ಸ್ವಾಮಿಗಳಿಗೆ ನಾವ್ ಹೆಂಗ ಬುದ್ಧಿ ಹೇಳೋದಿಲ್ಲ ಅಂತಂದ್ರೆ ಮತ್ತೆ ಹೇಳ್ಬೇಕಾಗತ್ತಿ. ಹಾದಿ ತಪ್ಪಿದಾಗ ಯಾರಿಗಾದ್ರೂ ಬುದ್ಧಿ ಹೇಳ್ಬೇಕಾಗತ್ತಿ. ಹೇಳಿಲ್ಲ ಅಂತಂದ್ರೆ ಎಷ್ಟು ಬಸವ ಧರ್ಮ ಸಮಾವೇಶ ಮಾಡಿದ್ರು ಆ ನಾಳೆ ಒಂದಿನ ಮೆರವಣಿಗೆ ಮಾಡ್ತೀರಿ, ಶಿಸ್ತು ಬಡಿತೀರಿ, ಮತ್ತೆ ಮುಂದಿನ ವರ್ಷ ಬರ್ತೀರಿ. ಇದ್ರ ನೋವು, ಇದ್ರ ಸಂಕಟ, ಇದ್ರ ವ್ಯಥೆ ಯಾರಿಗೆ ಅಂದ್ರೆ ನಮ್ಮಂತವ್ರಿಗೆ ಆಗುದಿಲ್ಲ. ಮ್ಯಾಲೆ ಕುಂತವ್ರಿಗೆ ನಿಮ್ಗೆ ಏನು ಆಗುದಿಲ್ಲ. ಒಮ್ಮೊಮ್ಮೆ ಎಷ್ಟು ಕೆಟ್ಟ ಪೆಟ್ಟು ಬೀಳ್ತಾವಂದ್ರೆ ನಮ್ಗೆ ಚೀ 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 ಬರಬಾರ್ದಾಗಿತ್ತಪ್ಪ ನಮ್ಮ ಈ ವ್ಯವಸ್ಥೆಗೆ ಅಂತ ತಿಳ್ಕೊಂಡು ದಿನಾ ಸಾವಿರಾರು ಸಲ ಉಸಿರು ಬಿಟ್ಟು ಉಸಿರು ತಗೋಬೇಕು ನಾವು. ಈಗ ಗನ್ ಹಿಡ್ಕೊಂಡ ಕೂತಿರ್ತಾರೆ, ಎಲ್ಲಿ ಹೋಗ್ತಾನೋ ನಾವು ಸ್ವಾಮಿ ಅಂತ ನೋಡಿ. ಎಂತೆಂತ ಕಾಮೆಂಟ್ಗಳು, ಎಂತೆಂತ ಪ್ರತಿಕ್ರಿಯೆಗಳು ಬರ್ತಾವ, ಛೇ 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 ಛೇ. ಅದನ್ನೆಲ್ಲವನ್ನ ಸಮಾಧಾನವಾಗಿ ನಾವು ನೋಡ್ಕೋಬೇಕು, ಸಮಾಧಾನವಾಗಿ ನೋಡ್ಕೋಬೇಕು ನೋಡಿ, ಸಮಾಧಾನವಾಗಿ ನೋಡ್ಕೋಬೇಕು. ಇವತ್ತು ಈ ದೇಶದಲ್ಲಿ ಸಮಾನತೆ ಅಂತ ಹೇಳ್ತೀವಿ, ಸ್ತ್ರೀ ಸ್ವಾತಂತ್ರ್ಯ ಅಂತ ಹೇಳ್ತೀವಿ. ಇವತ್ತು ನಾವು ಸಂವಿಧಾನಬದ್ಧವಾಗಿ ಅದನ್ನು ಕೊಡಬೇಕು ಅಂತೀವಿ, ಸಂವಿಧಾನಬದ್ಧವಾಗಿ ಅದನ್ನ ಅನುಷ್ಠಾನಕ್ಕೆ ತರಬೇಕು ಅಂತೀವಿ. ಆಗಲೇ ಸಂವಿಧಾನಬದ್ಧವಾಗಿ ಹಕ್ಕು ಮಂಡನೆ ಆಗಿದೆ, ಮಹಿಳಾ ಆಯೋಗ ಪ್ರಯತ್ನದಿಂದ ಆಗಿದೆ. ಇದೆಲ್ಲವೂ ಇವತ್ತಿನ ಕಾಲದಾಗ ಹೋರಾಟ ನಡೆದಾವ. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಎಲ್ಲಾ ಯಾವ ಕಾಲಕ್ಕೂ ನಡೀಲಾರದ್ದು ಅವತ್ತು ಅನುಷ್ಠಾನಕ್ಕೆ ಬಂತಲ್ಲ, ಎಷ್ಟು ಅದ್ಭುತ ನೋಡ್ರಿ. ಇದನ್ನ ನಮ್ಮಂತ ಸ್ವಾಮಿಗಳ ಬಾಯಿಂದ ಕೇಳಬೇಡ್ರಿ. ನಾವು ಸಣ್ಣವರಿದ್ದಾಗ ಈ ಹಳ್ಳಿಗಳಲ್ಲಿ ಲಗ್ನ ಮಾಡುವಾಗ ಗಂಡ ಹೆಂಡತಿ ಕುಂದ್ರಿಸಿ ಹಾಡ್ತಿದ್ರು, ನಿಮಗೆಲ್ಲ ಗೊತ್ತಿರಲಿ. ನೀರು ಮಾಡೋದಂತಾರ ನೋಡ್ರಿ, ಏನ್ ಮಾಡ್ತಾರಿಲ್ಲ ಗೊತ್ತಿಲ್ಲ. ಹಾ, ನೀರು ಮಾಡೋ ಕಾರ್ಯಕ್ರಮ ಅಂತೇಳಿ ಹುಡುಗಿಯರು ಋತುಮತಿ ಆದ್ರೆ ಹಾಡ್ತಿದ್ರು, ನಾವು ಕೇಳ್ತಿದ್ವಿ ಒಂದು ಮೈಕ್ನಾಗ. ಈಗ ಒಂದ್ ಇಪ್ಪತ್ತೈದು ವರ್ಷದಾಗ ಕಣ್ಮರೆ ಆಗಿತ್ತು ನೋಡಿ. ಉಗಾದಿ ಮುಗಿದ ಮೇಲೆ ಲಗ್ನ ಮಾಡಿದ್ರಂತ, ಲಗ್ನ ಆದಂತ ಇಬ್ರು ಮಾತಾಡ್ಕೊಂತ ಕೂತಿದ್ರಂತ ಊರಾಗ. ನಡೆದ ಘಟನೆನೇ ಇದು, ಜಾನಪದ ಶೈಲಿಯಲ್ಲಿ ಬರ್ತದೆ. ನಮ್ಮ ಅಣ್ಣ ಈ ಸಲ ಲಗ್ನನ ಮಾಡಿದ ಅಳಿಯಾಗೋದು ಮಕ್ಕಳು ಊರ್ ತುಂಬ ಮಾದರಿ ಹಾಕಿ ಊರೆಲ್ಲ ಓಡಾಡೋಂಗ್ ಮಾಡಿದಂತ ಆಕೆ ಅಂತ. ಇನ್ನೊಬ್ಬ ಅಂತ, ಏ ನಮ್ಮ ಅಣ್ಣನು ಏನು ಹಗರ ಬಗರ ಮಾಡಿಲ್ಲಮ್ಮ ನಮ್ಮ ಮಕ್ಕಳ ಲಗ್ನ, ಎಲ್ಲಿ ನೋಡಿದ್ರು ಜನನೋ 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 ಅಂತೇಳಿ ಆಕಿ ತನ್ನ ತವರು ಮನೆ ಅಣ್ಣ ತಮ್ಮರು ಬಡಿವಾರ, ಅಳಿಯಾಗಳ ಲಗ್ನದ ಬಡಿವಾರ ಹೇಳಕತ್ತಿದ್ದಂತ. ಇನ್ನೊಬ್ಬ ಹೆಣ್ಮಗಳು ಕೂತಿದ್ದ. ಆಕಿಗೆ ಪಾಪ ಅಣ್ಣ ತಮ್ಮ ಅದರ ಕರೆ ಮುತ್ತೈದೆ ಅಲ್ಲ. ಆಕಿ ಹೇಳಿದ್ರಂತ ಈ ಮಾತು ಏನಂತ, ನೋಡವ, ಅಣ್ಣ ತಮ್ಮನ ನೆನೆಸ್ತೀರಿ, ಅಣ್ಣ ತಮ್ಮ ತವ್ರ ಮನೆಗೆ ಕರೆದು ನಿಮಗೆ ಸಡಗರ ಮಾಡಿದ ಅಂತ ಹೇಳ್ತೀರಿ. ಆದ್ರ ಅದ ಅಣ್ಣ ತಮ್ಮ ಮಕ್ಕಳ ಲಗ್ನ ಮಾಡುವಾಗ ನೀ ಮುತ್ತೈದೆ ಇದ್ರೆ ಎಲ್ಲಾ ಕೆಲಸಕ್ಕೂ ನಿನ್ನ ಮುಂದೆ ಬಿಡ್ತಾನ. ಒಂದ್ ವೇಳೆ ನೀನು ಗಂಡನ ಕಳ್ಕೊಂಡು ವಿಧವೆ ಆಗಿದ್ದಿ ಅಂತಂದ್ರ ಅದ ಅಣ್ಣ ತಮ್ಮ ಹೊಸಮಾಲಗಿತ್ತಿ ಸೊಸಿ ಬರಕತ್ತಾಳವ ಯಕ್ಕ, ಸ್ವಲ್ಪ ಹಿತ್ತಲಾಗಿ ಹೋಗಿ ಅಡ್ಕೊಂಡು ಕುಂದರಂತಾರ. ಅದಕ್ಕೆ ಅಣ್ಣ ತಮ್ಮರ ನೆನೆಸಿ ಪುಣ್ಯ ಗಳಿಯಲು ಬೇಡ, ಹೆಣ್ಣಿನ ಜನ್ಮದ ಕಣ್ಣ ತೆರೆಸಿದ ಕಲ್ಯಾಣದ ಬಸವಣ್ಣನ ನೆನೆಸಿ ಹಡದವ ಅಂತ ಹೇಳಿದಲ್ಲ. ಈ ಶಬ್ದಗಳು ಯಾರು ಎಲ್ಲಿಂದ ಬಂದವು? ಇವ್ರೇನ್ ಬಹಳ ಓದ್ಯವ್ರ, ಅವ್ರೇನು ಬಾಮಿನಿ ಷಟ್ಪದಿ ಓದ್ಯವ್ರ, ವಾರ್ಧಕ ಷಟ್ಪದಿ ಓದ್ಯವ್ರ, ಭೀಮ ಕವಿ ಬಸವ ಪುರಾಣ ಓದ್ಯವ್ರ, ಪ್ರಭುಲಿಂಗಲೀಲೆ ಓದ್ಯವ್ರ? ಏನೂ ಇಲ್ಲ. ನೋಡ್ರಿ, ಅಣ್ಣ ತಮ್ಮ ಅಂತಿರ್ತಾರೆ, ನಾವು ನೋಡ್ತಿದ್ವಿ ಹಳ್ಳ್ಯಾಗ. ಆ ಮನೆ ಹೆಣ್ಮಗಳು, ಆ ಮನೆ ಹಿರಿಯ ಹೆಣ್ಮಗಳು ಪ್ರತಿಯೊಂದು ಕಾರ್ಯ ನಡಿಬೇಕಾದ್ರೆ ಆ ಮನೆ ಹಿರಿಯ ಮಗಳನ್ನ ಮುಂದೆ ನಿಂದಿರ್ತಾಳ. ಆ ಅಣ್ಣ ತಮ್ಮರು ಹಳೆಯ ಲಗ್ನ ಮಾಡುವಾಗ ಆಕೆ ವಿಧವೆ ಆಗಿದ್ರೆ ಆಕೆಗೆ ಅವಕಾಶ ಇರೋದಿಲ್ಲ. ಆದ್ರೆ ಶರಣ ಧರ್ಮದಲ್ಲಿ, ಬಸವಾದಿ ಪ್ರಮುಖರ ಲಿಂಗಾಯತ ಧರ್ಮದಲ್ಲಿ ಎಷ್ಟು ಅವಕಾಶ ಐತಿ ಅಂತಂದ್ರೆ, ಯಾವಾಗಲೂ ಕೂಡ ಪರಮಾತ್ಮನ ಸ್ವರೂಪವಾದ ಹುಟ್ಟು ಸಾವುಗಳಿಲ್ಲದಂತ ಇಷ್ಟಲಿಂಗ ನಿನ್ನ ಅಂಗದ ಮೇಲೆ ಇರ್ತತಿ, ಗುರು ಕೊಟ್ಟ ವಿಭೂತಿ ನಿನ್ನ ನೊಸಲಾಗಿರ್ತತಿ, ನೀ ನಿತ್ಯ ಮುಕ್ತಿಯಾಗಿ ನೀ ಎಲ್ಲರಂಗಲೂ ಕಾರ್ಯಗಳನ್ನು ಮಾಡಬಹುದು ಅಂತ ತಿಳ್ಕೊಂಡು ಹೇಳ್ತತ್ತಲ್ಲ. ಇಂಥ ಶರಣ ಧರ್ಮದ ಸಂಸ್ಕೃತಿಯಲ್ಲಿ ನಾವು ಹುಟ್ಟಿವಿ. ಹಡದ ತಾಯಿನ ನಾವು ಮಾಯಿ ಅಂತ ಕರೆದಿಲ್ಲ, ನಮ್ಮವ್ವ ಅಂತ ಕರೆದಿವಿ. ನೋಡ್ರಿ ಎಷ್ಟು ಚಂದ ಹೇಳ್ತದೆ, ಹಡದಾಕಿ ನಮ್ಮವ್ವ. ನಮ್ಮ ಗುರುಗಳು ಹೇಳ್ತಿದ್ರು, ಅವನಕ್ಕಿಂತ ಮೊದಲು ಹುಟ್ಟಿದಾಕಿ ದೊಡ್ಡವ, ನಂತರ ಹುಟ್ಟಿದಾಕಿ ಸಣ್ಣವ. ಅಟ ಅಲ್ಲ, ನಮಗ ನಮಗಿಂತ ಮೊದಲು ಹುಟ್ಟಿ ನಮ್ಮ ಬಗಲಾಗಿ ಎತ್ಕೊಂಡು ದೊಡ್ಡವರು ಮಾಡಿರ್ತಕ್ಕಂಥ ಅಕ್ಕ ಆಕಿನೂ ಹೆಣ್ಣ, ಆಕಿನೂ ಹೆಣ್ಣ. ನೋಡಿ, ಅಕ್ಕ ಅಂದ್ರೆ ಎರಡನೇ ತಾಯಿ. ಹುಣಿವಿ ಅಮಾಸಿ ಬಂದ್ರೆ ನಮ್ಮ ಅಣ್ಣ ಬರ್ಲಿಲ್ಲ, ನಮ್ಮ ಅಣ್ಣ ಬರ್ಲಿಲ್ಲ ಕರೆಯಕಂತ ತಿಳ್ಕೊಂಡು ಅಣ್ಣನ ಹಾದಿ ಕಾಯುವಂತ, ತಮ್ಮನ ಹಾದಿ ಕಾಯುವಂತ ತಂಗಿ ಏನದಾಳಲ್ಲ, ಆಕಿನೂ ಹೆಣ್ಣ. ಯಾವುದೋ ಮನೆಯೊಳಗೆ ಯಾವುದೋ ಊರಾಗ ಹುಟ್ಟಿ ಸಾವಿರ ಊಟ ನಿನ್ನ ಮನೆಗೆ ಹೆದಲು ಕೊಟ್ಟು ನಿನ್ನನ್ನ ನಿನ್ನ ಮನೆಯನ್ನ ಜಕ್ಕೊಂಡು ಹೋಗಾಕ ಬರುವಂತ ಹೆಂಡತಿ ನೋಡ್ರಿ, ಎಲ್ಲೋ ಹುಟ್ಟಿರ್ತಾಳೆ ಆಕಿ, ಯಾವುದೋ ಊರಲ್ಲಿ ಹುಟ್ಟಿರ್ತಾಳೆ. ಬರೀ ನೀ ಕಟ್ಟಿದ ತಾಳಿಗೆ ನಿನ್ನ ಹೆಂಡ ಅಂತ ಒಪ್ಪಿಕೊಂಡು ತನ್ನ ಸಂಸಾರ ತನ್ನ ಕುಟುಂಬವನ್ನು ಎಲ್ಲಾ ಬಿಟ್ಟು ನಿನ್ನ ಮನೆಗೆ ಹಗಲು ರಾತ್ರಿ ದುಡಿತಾಳೆ ಹೆಂಡತಿಯಾಗಿ. ನಿನಗೇನಾರ ನೋವಾದ್ರೆ ನಿನಗಿಂತ ನಾಲ್ಕು ಪಟ್ಟು ದುಃಖ ಮಾಡ್ಕೊಳ್ಳೋಕೆ ಹೆಂಡತಿ, ನಿನ್ನ ಮನೆ ಸಲುವಾಗಿ ತ್ಯಾಗ ಮಾಡಕ್ಕೆ ಹೆಂಡತಿ, ಇಂಥ ಹೆಂಡತಿನೂ ಕೂಡ ಹೆಣ್ಣ. ನಾಳೆ ನಿನ್ನ ಹೊಟ್ಟೆಯಾಗ ಹುಟ್ಟಿ ನಮ್ಮಪ್ಪ ನಮ್ಮಪ್ಪ ಅಂತ ತಿಳ್ಕೊಂಡು ನಿನ್ನ ಗದ್ದ ತುಟಿ ಹಿಡಿದು ಅಳುವಂತ ಮಗಳು ಕೂಡ ಹೆಣ್ಣಾಗಳ. ಹೆಣ್ಣು ತಾಯಿ ಆಗ್ಯಾಳ, ಹೆಣ್ಣು ಅಕ್ಕ ಆಗ್ಯಾಳ, ಹೆಣ್ಣು ದೊಡ್ಡವಾಗ್ಯಾಳ, ಹೆಣ್ಣು ಸಣ್ಣವಾಗ್ಯಾಳ, ಹೆಣ್ಣು ಗೆಳತಿ ಆಗ್ಯಾಳ, ಹೆಣ್ಣು ಹೆಂಡತಿ ಆಗ್ಯಾಳ, ಹೆಣ್ಣು ಮೋಹಕ ಮಗಳಾಗ್ಯಾಳ. ಇಂಥ ಹೆಣ್ಣನ್ನ ಚಲೋ ಕಣ್ಣಿಟ್ಟುಕೊಂಡು ನೋಡಿದ್ರ ಆಕಿ ಮಹಾದೇವಿ ಅಕ್ಕಳ ಹೊರತು ಮಾಯ ಎಂದು ಆಗುದಿಲ್ಲ ಅಂತ ಹೇಳಿದ ಧರ್ಮ ಅದು ಶರಣ ಧರ್ಮ. ಇದು ಶರಣ ಧರ್ಮದಲ್ಲಿ ಮಾತ್ರ ಬರ್ತತಿಲ್ಲ ನೋಡ್ರಿ. ಇಂಥ ವ್ಯವಸ್ಥೆಯಲ್ಲಿ ಬಸವಣ್ಣನವರು ಇವತ್ತೇನು ನಾವು ಯಾವುದ್ರ ವಿರುದ್ಧ ಹೋರಾಡಕತ್ತೀವಿ, ಇದರ ವಿರುದ್ಧ ಅವತ್ತು ಅವರು ಮೊದಲು ಧ್ವನಿ ಎತ್ತಿದ್ರು. ಹೇಳ್ತಾರೆ ಅದರಲ್ಲಿ ಅವರು ಯಶಸ್ವಿ ಆಗ್ಲಿಲ್ಲ, ಹಂಗಾಗ್ಲಿಲ್ಲ, ಹಿಂಗಾಗ್ಲಿಲ್ಲ ಅಂತ ವ್ಯಾಖ್ಯಾನಕಾರ ಬರೀತಾರೆ. ನಾನು ಒಪ್ಪುದಿಲ್ಲ. ಯಾಕೆ ಶರಣರು ಯಶಸ್ವಿ ಆಗಿಲ್ಲ? ಆಗ್ಯಾರ. ಅವತ್ತು ಶರಣರು ಹೇಳಿದ್ದು ಇವತ್ತು ಸರ್ಕಾರ ಮುಂದೆ ನಿಂತು ಮಾಡಕತ್ತೈತಿ. ಅವತ್ತು ಅಂತರ್ಜಾತಿ ಒಪ್ಪಲಿಲ್ಲ, ಇವತ್ತು ಅಂತರ್ಜಾತಿ ಆದ್ರೂ ಪ್ರೋತ್ಸಾಹನ ಸರ್ಕಾರ ಕೊಡಕತ್ತೈತಿ. ಯಾಕೆ ಒಪ್ಪಲಿಲ್ಲ? ಜಗತ್ತು ಒಪ್ತೈತಿ.
ಅವತ್ತು ಹೆಣ್ಣಿಗೆ ಸಮಾನತೆ ಒಪ್ಪಲಿಲ್ಲ. ಇವತ್ತು ಎಲ್ಲಾ ಸ್ಥಾನದಾಗ ಹೆಣ್ಮಕ್ಳು ತುಂಬ್ಕೋಬೇಕು ಅನ್ನೋ ಒಂದು ಸಂವಿಧಾನಬದ್ಧವಾಗಿ ವೆಕೇಶನ್ ಬಂತು. ಇವತ್ತು ಸರ್ಕಾರದವ್ರು ಮಾಡಿದ ಕಾಪಿ ಯಾರ್ದು? ಅಕ್ಷರದಾಸೋಹ ಯಾರ್ದು? ಬಸವಣ್ಣವ್ರ ಕಾಪಿ. ಬಸವಣ್ಣವ್ರು ಮಾಡಿದಂತ ಯೋಜನೆಗಳಿವೆಲ್ಲ. ಕಾಯಕವೇ ಕೈಲಾಸ ಅನ್ನುವಂತ ಮಾತು ವರ್ಕ್ is worship ಅಂತೀರಿ. ಬಸವಣ್ಣನವರು ಕೊಟ್ಟಂತ ಅಕ್ಷರದಾಸೋಹ ಈ ಜಗತ್ತಿನಲ್ಲಿ ಮೊದಲು ವಯಸ್ಕರ ಶಿಕ್ಷಣವನ್ನು ಜಾರಿಗೆ ತಂದಂತವರು ಸಿದ್ದಯ್ಯ ಪುರಾಣಿಕರು ಸ್ಪಷ್ಟ ಬರೀತಾರೆ, ಭಾರತ ದೇಶದಲ್ಲಿ ಅಲ್ಲ ಇಡೀ ಜಗತ್ತಿನಲ್ಲಿ ವಯಸ್ಸಾದವರಿಗೂ ಅಕ್ಷರ ಕಲಿಯುವ ಹಕ್ಕು ಐತೆ ಅಂತ ಮೊದಲು ತೋರಿಸಿಕೊಟ್ಟವರು ಅದು ವಿಶ್ವಗುರು ಬಸವಣ್ಣವರಂತ ಸ್ಪಷ್ಟ ಬರೀತಾರೆ. ಇದಕ್ಕೆ ಉದಾಹರಣೆ ಏನು ಅಂದ್ರೆ, ಮಾತ್ರ ಚೆನ್ನಯ್ಯನಂತವರು, ಡೋಹರ ಕಕ್ಕಯ್ಯನಂತವರು ಅರವತ್ತೆಪ್ಪತ್ತು ವರ್ಷ ಹಿರಿಯರಾದ ಶರಣರು ಕೂಡ ಅಕ್ಷರ ಜ್ಞಾನ ಇದ್ದಿದ್ದಿಲ್ಲ, ಅವರು ಕೂಡ ಅಕ್ಷರವನ್ನು ಕಲಿತು ವಚನಗಳನ್ನು ಬರೆದ್ರು. ನಮ್ಮ ನಾಡಿನಲ್ಲಿ ಸಾಲಿ ಮಠಗಳು ಬಂದು, ಸಾಲಿ ಮಠ, ಓಲೆ ಮಠಗಳು ಬಂದು, ಸ್ವಾಮಿ ಬಂದಾರ ಜಮಖಂಡಿಯವರು ಓಲೆ ಮಠ ಅಂತ ಹೇಳಿ ಕರೀತಾರೆ, ಸಾಲಿ ಮಠ ಅಂತಾರೆ, ಕತ್ತಿ ಮಠ ಅಂತಾರೆ, ಭಿಕ್ಷದ ಮಠ ಅಂತಾರೆ, ಓದ್ಸು ಮಠ ಅಂತಾರೆ, ಹಿರಿಯ ಮಠಗಳು ಅಂತಾರೆ. ಇವೆಲ್ಲಾ ಮಠಗಳು ಯಾರ ಕಾಲಕ್ಕೆ ಹುಟ್ಟಿದ್ವು ಅಂದ್ರೆ ಬಸವಣ್ಣನವರ ಧರ್ಮ ಪ್ರಸಾರದ ಕೇಂದ್ರಗಳಾಗಿ ಹುಟ್ಟಿದವು. ಬಸವಣ್ಣನವರ ಧರ್ಮ ಪ್ರಸಾರದ ಕೇಂದ್ರ ಒಂದು ವ್ಯವಸ್ಥಿತ ರೀತಿಯಲ್ಲಿ ಶರಣರು ನಮ್ಮ ನಾಡಿಗೆ ಕೊಟ್ಟು ಹೋಗಿದ್ದಾರೆ. ಅವರು ಕೊಟ್ಟ ದಾಸೋಹ ಬಹಳ ಮಂದಿ ಹೇಳ್ತಾರೆ, ಬಸವಣ್ಣ ಬರೋಕ್ಕಿಂತ ಮೊದಲು ಉಂಡಿದ್ದೆ ಅದನ್ನ ಯಾರು ಉಂಡಿದ್ರು, ಉಂಡಿಲ್ಲ ಅಂತಂದಾವ ಯಾರು? ಒಬ್ಬ ಸ್ವಾಮಿ ಪ್ರಶ್ನೆ ಕೇಳಿದ್ರು, ದಾಸೋಹ ದಾಸೋಹ ದಾಸೋಹ, ಏನ್ ಬಸವಣ್ಣವ್ರು ಬರೋಕ್ಕಿಂತ ಮೊದಲು ಎಲ್ಲರೂ ಉಪವಾಸ ಇದ್ರೆ ಅಂತ ಕೇಳಿದ್ರು. ಯಾರು ಹೇಳ್ತಾರೆ ಉಪವಾಸ ಇದ್ರ ಅಂತ? ಉಪವಾಸ ಇದ್ದಿಲ್ಲ, ಉಣ್ತಿದ್ರು. ಹ್ಯಾಂಗ್ ಉಣ್ತಿದ್ರು ಅಂದ್ರ ಕದ ಹಾಕೊಂಡು ಉಣ್ತಿದ್ರು, ತಮ್ಮ ತಮ್ಮ ಮಂದಿ ಕರ್ಕೊಂಡು ಉಣ್ತಿದ್ರು, ಮೇಲ್ಜಾತಿಯವ್ರು ಕರ್ಕೊಂಡು ಉಣ್ತಿದ್ರು, ತಮ್ಮ ತಮ್ಮ ಸಂಬಂಧಿಕರು ಕರ್ಕೊಂಡು ಉಣ್ತಿದ್ರು. ಇವತ್ತಿಗೂ ಇದೇ ಕರ್ನಾಟಕದ ಕೆಲವು ಮಠಗಳಲ್ಲಿ ನಿಮ್ಮ ಕೂಡ ಕುದುರ್ತೀವಿ, ಮಾತಾಡ್ತೀವಿ, ಆದ್ರೆ ಊಟದ ಪಂಕ್ತಿಯಾಗ ಮಾತ್ರ ನಿಮ್ಮ ಮಗಳು ಕರ್ಕೊಳ್ಳೋದಿಲ್ಲ ಅನ್ನುವಂಥ ಮಠಗಳು ಇವತ್ತಿಗೂ ಕೂಡ ಜೀವಂತದಾವ, ಇವತ್ತಿಗೂ ಅದಾವು. ಎಂದೂ ಊಟದ ಪಂಕ್ತಿಯಾಗ ನಮ್ಮನ್ನು ಕರ್ಕೊಳ್ಳೋದಿಲ್ಲ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಹಾರುವ ಮೊದಲಾಗಿ ಅಂತ್ಯದ ಕಡೆಯಾಗಿ ಬೇಕಾದ ಜಾತಿ ಆಗಿರ್ಲಿ, ನಿನ್ನ ಅಂಗದ ಮ್ಯಾಗ ಲಿಂಗ, ಹಣಿ ಮ್ಯಾಗ ವಿಭೂತಿ ಇತ್ತಂದ್ರ ನೀನು ಸಮಾನ ಸಾಲಿನೊಳಗೆ ಬಂದು ಕೂತುಕೋ ಅಂತ ತಿಳ್ಕೊಂಡು ಪ್ರಸಾದದ ತತ್ವವನ್ನು ತಂದು ಕೊಟ್ಟರು. ಅಲ್ಲಿ ಬಡವ ಬಲ್ಲಿದ ಶ್ರೀಮಂತ ಹೋತು ಎಲ್ಲಾರು ಒಂದೇ ಪಂಕ್ತಿಯಾಗ ಕೂತು ಒಂದೇ ಸಾಲಿನಾಗ ಕೂತು ಪ್ರಸಾದ ತೆಗೆದುಕೊಳ್ಳುವಂತ ವ್ಯವಸ್ಥೆ ಕೂಡಿ ಕೂತು ಉಣ್ಣೋದ್ರಿಂದ ಪ್ರೀತಿ ಹೆಚ್ಚಕತ್ತೆ ಅನ್ನೋದು ಈ ನಾಡಿಗೆ ತೋರಿಸಿದವರು ಅದು ಬಸವಣ್ಣನವರು. ಬಸವಣ್ಣವರಿಂದ ದಾಸೋಹ ಬಂತು. ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು. ದೇಶ ದೇಶ ಅಲ್ಲ ಹೊಸ ಮಾತ ಕೇಳುತ್ತಲಿ ಮಾಸಿದನು ವೇದ ಹುಸಿಯಂದು. ವೇದ ಸುಳ್ಳದ ಅಂತ ಹೇಳಿದ್ರು ಮತ್ತೆ ಮತ್ತ ಆ ವೇದನ ಸುಳ್ಳದ ಅಂತ ತಿಳ್ಕೊಂಡು ಜನಪದ ಹೇಳ್ತಾರೆ, ನಾವ್ ಹೇಳೋದಿಲ್ಲ ಹಂಗ ಅವ್ರ ಮೇಲೆ ಕೇಸ್ ಹಾಕಕತ್ತೆ, ಜನಪದರು ಬೈಯಾಕತ್ತೆ ಹೇಳ್ತಾರ ಅವರು. ಶಾಸ್ತ್ರಗಳೇ ಮಿಗಿಲೆಂದು ಹೇಳಿದರು ಜಗದೊಳಗ, ಶಾಸ್ತ್ರವು ಚುಚ್ಚುವ ಶೂಲವಾಗಿತ್ತು, ಕಲ್ಯಾಣ ಬಸವಣ್ಣ ವಚನಗಳು ಮೇಲಾದವು ಜನಕ್ಕೆಲ್ಲ ಅಂತ ಹೇಳ್ತಾರೆ. ನೋಡಿ, ಶಾಸ್ತ್ರ ಚುಚ್ಚುವ ಶೂಲ ಅದು ಹೆಂಗ ಈ ಇರುಬಾದ್ರ ಒಡಪಿನ್ಯಾಗ ಸು ಶಸ್ತ್ರ ಹಾಕುತ್ತಿರ್ತಾರ ನೋಡ್ರಿ, ಹಂಗ ಚುಚ್ಚಿಸಿಕೊಳ್ಳಾಕಾತು. ಆದ್ರೆ ಶರಣರ ವಚನಗಳು ಚುಚ್ಚಲಿಲ್ಲ, ಅವು ಹೃದಯವನ್ನ ತಟ್ಟಿದವು, ನರನನ್ನ ಹರನನ್ನಾಗಿ ಮಾಡಿದವು, ಅಂಗವನ್ನು ಲಿಂಗವನ್ನಾಗಿ ಮಾಡಿದವು, ಆತ್ಮನ ಪರಮಾತ್ಮನನ್ನಾಗಿ ಮಾಡಿದವು. ನೋಡಿ, ಇಷ್ಟಕೊಂಡ ಜನ ಬಂದು ಕುಂತೀರಿ, ಎಲ್ಲ ಹುಡುಗಾಟಿಗೆ ಏನಿದೆಲ್ಲ. ಈಗ ನಾವು ಲಿಂಗಾಯತ ಪರಂಪರೆ ಹೆಣ್ಮಕ್ಳು ಕೂಡುದು ನೋಡಿ ಈಗ ಅವ್ರು ತಮ್ಮ ತಮ್ಮ ಮಠದ ಬಾಗಿಲು ಈಗ ಓಪನ್ ಮಾಡಕತ್ತಾರ.
ಮೊನ್ನೊಬ್ರು ಹೇಳಿದ್ರು, ಎಂದೂ ಅವರು ತಮ್ಮ ತಮ್ಮ ಮನೆ ಹೆಣ್ಮಕ್ಳು ಹೊರಗೆ ಬಿಟ್ಟವರಲ್ಲ ಮನೆ ಬಾಗಲ್ದಾಗ, ಈಗ ಅವರು ಸಹಿತ ಅವ್ರು ಬಂದು ವೇದಿಕೆ ಕುಂದಿರ್ತಾರಲ್ಲ ಅಂದಾಗ, ಇಲ್ರಿ ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ ಸಂಪ್ರದಾಯದ ಹೆಣ್ಮಕ್ಳು ಜಾಗೃತಿ ಆಗಿದ್ದು ನೋಡಿ ಈಗ ಒಂದಿಷ್ಟು ಮಂದಿ ಸಡ್ಡಾಗಿ ಅವರು ಸಹಿತ ಈಗ ಸಮಾನತೆ ಅಂತ ಬರಕತ್ತಾರ ಅಂತ ಹೇಳಿ ಒಬ್ಬರು ಸಾಹಿತಿಗಳು ಹೇಳಿದ್ರು ನಮಗೆ. ಅಂದ್ರೆ ಎಲ್ಲಾ ಹೆಚ್ಚು ಕಡಿಮೆ ಬಸವಣ್ಣವ್ರು ಮಾಡಿದ್ದು ಒಪ್ಕೊಂತೀರಿ ನೀವು, ನಿಮಗೂ ಗೊತ್ತೈತಿ. ನಾವೇನ್ ಮಣಿ ಹರಿದ್ರು ಬಸವಣ್ಣವ್ರ ಮುಂದೆ ಹೋಗಕ್ ಆಗುದಿಲ್ಲ ಅನ್ನೋ ಸತ್ಯ ನಿಮಗೂ ಗೊತ್ತೈತಿ. ಸುಮ್ಮನೆ ಇದಕ್ಕೆ ಕೆದರ್ ಕೂತ ಕುಂದ್ರು ಏನಾರ ಬಾಯಿ ಬಂದಂಗ ಹೊರಗೆ ಕೂತ ಕುಂದ್ರು. ಯಾಕೆ ಟಿವಿ ಚಾನಲ್ ಅವರ ಇರ್ತಾವ, ಅವ್ ಕರೆಯವನು ಅವರವನ, ಹೋಗಿ ಕೂತು ಮಾತಾಡೋ ಸ್ವಾಮಿ ಅವರವನ, ಅಲ್ಲಿ ಪ್ರಶ್ನೆ ಕೇಳೋರು ಅವರವರ, ಕೂತು ನೋಡೋದೆಲ್ಲ ನಮ್ಮವ. ಕೂತ್ ನಮ್ಮವ್ರು ನೋಡು. ಆತ ಬಾ ನೀ ಡಿಬಿಟ್ ಮಾಡ್ತೀಯಲ್ಲ, ಕರಿ ನಮ್ಮಂತವ್ರು ಬರ್ತೀವಿ, ಎಷ್ಟು ಜನ ಡಿಬಿಟ್ ಮಾಡ್ತೀವಿ ಕರಿ ಬರ್ತೀವಿ ನಾವು. ಕರೆದವ್ರ ಮಕ್ಕಳು ಕಳ್ಳದಾರ ಗೊತ್ತೈತೆ ಅವರಿಗೆ, ಕಳ್ಳದಾರ ಜಾಡಿಸ್ತಾರೆ ಅವರು ಅಂತ. ನಾವು ನಿಮ್ಮವ್ರನ್ನ ನಿಮ್ಮನ್ನ ಯಾರು ಸೋ ಅಂತ ಅವ್ರನ್ನ ಕರಿತೀರಿ, ಕರಿ ನಮ್ಮನ್ನ. ಎಷ್ಟು ವಚನಗಳನ್ನು ತೋರಿಸಬೇಕು? ಇಪ್ಪತ್ತೆರಡು ಸಾವಿರ ವಚನಗಳಲ್ಲಿ ಸುಮಾರು ಮೂರು ಸಾವಿರಕ್ಕೂ ಆರ್ನೂರ ಹೆಚ್ಚು ವಚನಗಳನ್ನ ನಿಮ್ಮ ವೇದ ಶಾಸ್ತ್ರ ಪುರಾಣಗಳನ್ನ ಹೋಳಿಗೆ ಜಾಡಿಸಿದಂಗೆ ಜಾಡಿಸಿದ ವಚನಗಳದ. ಒಂದಲ್ಲ ಎರಡಲ್ಲ, ನೀ ಹೇಳ್ತಿದ್ದೆ ನಾಲ್ಕು ವಚನ ತಗೊಂಡು ಸಿದ್ಧಾಂತ ಕಟ್ಟಕ್ಕಾಗುದಿಲ್ಲ ಅಂತ ಹೇಳ್ತೀನಿ. ನಾಲ್ಕು ಯಾಕ ಬಾಯಿ ತೆಗೆದ್ರೆ ಎಲ್ಲರೂ ನಿಮ್ಮನ್ನ ಎಟ್ಟು ಹೆಟ್ಟಬೇಕಟ್ಟ ಹೆಟ್ಟಾರ. ನೀವು ಓದಿಲ್ಲ ಅವನ ವಚನ, ಓದಂಗೆ ನೀವು ಓದಿದ್ರು ಕೂಡ ಕನ್ನಡದಲ್ಲಿ ಒಪ್ಕೊಳ್ಳಕ್ ಮನಸ್ಸಿಲ್ಲ. ನಾ ಹೇಳುವಂಥದ್ದು ಬೇರೆ ಸಂಪ್ರದಾಯದ ಮಠಗಳಿಗೆಲ್ಲ. ಮಧ್ಯ ಕರ್ನಾಟಕದ ಭಾಗದಲ್ಲಿ ಒಬ್ಬ ಸ್ವಾಮಿಗಳಿದ್ರು, ಬಹಳ ವಯಸ್ಸಾಗಿತ್ತು ಅವರಿಗೆ. ಆ ಸ್ವಾಮಿಗಳು ಇಳಕಲ್ಲದ ಆಗಿನ ಕಾಲಕ್ಕೆ ವಚನಗಳನ್ನು ಅಭಿಷೇಕ ಮಾಡಕ್ ಪ್ರಾರಂಭ ಮಾಡಿದ್ರು. ಮೂವತ್ ಮೂವತ್ತೈದು ವರ್ಷದಿಂದ ಗೊತ್ತಿರ್ಬೇಕು ಶಿವರಾಜ ನಿಮ್ಗೆ. ವಚನಗಳನ್ನು ಪ್ರಾರಂಭ ಮಾಡಿದ್ರು. ಅವ್ರು ಕೂಡಿದ್ದವ್ರವರು ಅವ್ರಕ್ಕಿಂತ ಸೀನಿಯರ್ ಅವರು. ಮಧ್ಯ ಭಾಗದಲ್ಲಿ ಇದ್ರು ಅವ್ರು. ಮಧ್ಯ ಕರ್ನಾಟಕದ ಭಾಗದಲ್ಲಿ ಒಂದು ಜಿಲ್ಲಾ ಕೇಂದ್ರದಲ್ಲಿ ಸ್ವಾಮಿಗಳಿದ್ರು. ಅವ್ರು ಏನಂದ್ರು ಗೊತ್ತನ, ವಚನಗಳಲ್ಲಿ ವಚನಗಳನ್ನ ಅಭಿಷೇಕಕ್ಕೆ ಬಳಸಾಕ್ ಬರುದಿಲ್ಲ, ಆ ವಚನಗಳಲ್ಲಿ ಕೆಲವೊಂದು ಅಸಂಬದ್ಧ ಭಾಷೆಗಳು ಬರ್ತಾವ, ಅಸಂಬದ್ಧ ನುಡಿಗಳನ್ನ ವಚನಗಳ ರೂಪದಾಗ ಹೇಳಿ ನಾವು ಅಭಿಷೇಕ ಮಾಡ್ಕೊಳಕ್ ಬರೋದಿಲ್ಲ, ಇದನ್ನ ಅಪ್ಪಗಳು ಬಹಳ ತಪ್ಪು ಕೆಲಸ ಮಾಡ್ಯಾರ ಅಂತ ಒಂದು ವೇದಿಕೆಗೆ ಹೇಳಿದ್ರು. ವಯಸ್ಸಾದ ಸ್ವಾಮಿಗಳವ್ರ ಬಗ್ಗೆ ಹೇಳಿ ಸತ್ತಾರ ಅವರಿಲ್ಲ, ಲಿಂಗದೊಳಗಾಗ್ಯಾರ ಅನ್ನಕ್ಕೂ ಬರೋದಿಲ್ಲ, ಯಾಕಂದ್ರೆ ಮೋಕ್ಷ ಆಗಿಲ್ಲ ಅವರಿಗೆ. ಯಾವಾಗ ಮೋಕ್ಷ ಆಕೈತೆ ಗೊತ್ತು ವಿರಕ್ತರಿಗೆ? ಹೊರಗ ಒಳಗ ಬಸವಾದ ಪ್ರಮುಖರನ್ನ ಕಲ್ಮಶವಿಲ್ಲದಂಗ ನಿಷ್ಕಲ್ಮಶ ಮನಸ್ಸಿನಿಂದ ಒಪ್ಪಿಕೊಂಡು ಲಿಂಗ ಪೂಜಿಸಿದಾಗ ಮಾತ್ರ ಅವನಿಗೆ ಮುಕ್ತಿ ಆಕೈತೆ, ಇಲ್ಲದ್ರೆ ಮುಕ್ತಿ ಎಂದೂ ಆಗುದಿಲ್ಲ ಅಂತ. ಇದು ನಾ ಹೇಳೋದಿಲ್ಲ, ಸೊನ್ನಲಿಗೆ ಸಿದ್ದರಾಮಯ್ಯ ಹೇಳ್ತಾರೆ. ನಿಮ್ಮಗಳ ನಿಮ್ಮ ನಿಮ್ಮಗಳ ನಿಮ್ಮ ವಚನಗಳ ನಿಮ್ಮ ಪ್ರಮಥರ ಹೊರಗೆ ನುಡಿದು ಒಳಗೆ ದ್ವೇಷಿಸುವವರಿಗೆ ಎಂದೆಂದು ಭವ ಹಿಂಗದ ಯಾ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ. ಅಂತ ಹೊರಗೆ ಶರಣರು ಹೊಗಳೋದು ಒಳಗೆ ಬೇಯ್ದಂತಲ್ಲ ಅಂತವ್ರಲ್ಲ. ಅವ್ರು ಹೇಳಿದ್ರು ವಚನಗಳಲ್ಲಿ ಅಸಂಬದ್ಧ ಶಬ್ದಗಳದಾವ, ಹೀಗಾಗಿ ಆ ವಚನಗಳನ್ನ ಅಭಿಷೇಕ ಮಾಡಕ್ ಬರೋದಿಲ್ಲ, ಅನ್ನಕ್ ಬರೋದಿಲ್ಲ ಅಂದಾಗ ಮತ್ತೆ ನಿಮ್ಮ ಅಭಿಷೇಕದಾಗ ಅವರದಲ್ಲ, ಕನಕಾಚಿನಿ, ವರಿಮಾಚಿನಿ, ಗರಿಮಾಚಿನಿ, ಮಹಿಮಾಚಿನಿ ಮತ್ತು ಅಸಂಬದ್ಧ ಶಬ್ದಗಳನ್ನ ಮತ್ತೊಬ್ಬರು ದುಡ್ದು ಕೊಡ್ರಿ, ಮತ್ತೊಬ್ಬರು ಮಕ್ಕಳು ಕೊಡ್ರಿ, ಹೆಂಡರು ಕೊಡ್ರಿ, ಮತ್ತೆ ನಿಮ್ಮ ನಿಮ್ಮ ಅದಾವಲ್ಲ, ನಿಮ್ಮ ತಪ್ಪಾದಾವು, ನಿಮ್ಮ ಯಾಕೆ ಮುಚ್ಚಿಟ್ಕೊಂತೀರಿ? ವೇದ ಮಂತ್ರಗಳಲ್ಲೂ ಕೂಡ ದೋಷಗಳದಾವ. ಹಂಗ ಹುಡುಕ್ಯಾಡಕ್ ಹೋದ್ರೆ ನಿಮ್ಮನ್ನೇ ಕಂಡಪಟ್ಟಿ ದ್ವೇಷಗಳದಾವ. ನಿಮ್ಮ ದೋಷಗಳನ್ನ ಮುಚ್ಚಿಟ್ಟುಕೊಂಡು ವಚನಗಳನ್ನ ಹಿಡ್ಕೊಂಡು ಸಿದ್ಧಾಂತ ಕಟ್ಟಕ್ ಆಗೋದಿಲ್ಲ ಅನ್ನುವಂತ ಮಾತು ಐತಲ್ಲ, ಇದನ್ನ ಎಂದೂ ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರ ನಮ್ಮ ಇಪ್ಪತ್ತೆರಡು ಸಾವಿರ ವಚನಗಳೇನದಾವಲ್ಲ ಅವು ಶರಣರು ಈ ನಾಡಿಗೆ ಶೈವ ಸಂಪ್ರದಾಯದಿಂದ ಎರವಲು ಬಂದವರಲ್ಲ, ವೈದಿಕ ಸಂಪ್ರದಾಯದಿಂದ ಎರವಲು ಬಂದವರಲ್ಲ, ವೈಷ್ಣವ ಸಂಪ್ರದಾಯಕ್ಕೂ ಸಾರಾ ಸಗಟು ಒಪ್ಪೇ ಇಲ್ಲ. ಶರಣರು ಹೇಳಿದ್ದು ಹೊಸದು, ಅದು ಲಿಂಗಾಯತ ಸಂಪ್ರದಾಯ, ಅದು ಶರಣ ಸಂಪ್ರದಾಯ. ಇದನ್ನು ಸ್ಪಷ್ಟ ಒಪ್ಕೋಬೇಕು ನಾವು. ನಾವ್ ಏನಾದ್ರೂ ನಿಮ್ಮದ್ರನ್ನು ನಮ್ಮದ್ರಾಗ ಐತೆ ಅಂದ್ರಿ ಫೇಲ್ ಆಗಲ್ಲ, ಅವ್ರು ಸವಾರಿ ಮಾಡ್ತಾರೆ ನಮ್ಮ ಮೇಲೆ. ಅದಕ್ಕಾಗಿ ಓಂಕಾರದಿಂದ ನಿಮ್ಮದು ಮಂತ್ರ ಚಲೋ ಆಕತಿ. ಅದಕ್ಕೆ ಈ ದೇಶದ ಸನಾತನ ಮಂತ್ರವು ಓಂಕಾರ ಐತೆ ಅಂತ ಹೇಳ್ತಾರೆ ಸ್ವಾಮಿ. ನಾಸಾದವರು ಸೂರ್ಯನಿಗೆ ರಾಕೆಟ್ ಬಿಟ್ರು ಹನ್ನೆರಡು ವರ್ಷದಿಂದ. ವರದಿ ಬಂತು, ಸೌರ ಮಂಡಲದಲ್ಲಿ ಸೂರ್ಯನ ನಾಮ ಸಹಿತ ಏನ್ ಬರ್ತತಿ? ಓಂ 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 ಅಂತ ಬರ್ತತಿ. ಹಂಗಾರ ಸೂರ್ಯನ ಓಂಕಾರವನ್ನು ನುಡಿಯಾಕತಾನ, ನೀವೇ ಹೋಗಿ ಕಲಿಸಿ ಬಂದ್ರ ನಾವು ಏನಿದು ಹೆಂಗ ಇವ್ರು ವಾದ, ಇವ್ರ ತರ್ಕ ಒಪ್ಪುವಂಗಾರ ವಾದ ಮಾಡ್ಬೇಕಾಗ. ಅದಕ್ಕೆ ಇಂಥ ಅಸಂಬದ್ಧ ನುಡಿಗಳನ್ನೆಲ್ಲ ಬಿಡಬೇಕು. ಅದಕ್ಕೆ ಭಕ್ತರಲ್ಲಿ ನಾವು ಒಂದು ವಿನಂತಿ ಮಾಡ್ಕೊಂತೀನಿ, ನೀವು ಬರೀ ವರ್ಷಕ್ಕೊಂದ್ಸಲ ಮೇಲ್ ಕುಂತಂತ ಸ್ವಾಮಿಗಳ ಆಶೀರ್ವಚನವನ್ನು ಕೇಳಿ ಹೋದ್ರೆ ಆಗುದಿಲ್ಲ. ಅಜ್ಜವರು ತಮ್ಮ ಜೀವನದಲ್ಲಿ ಬೆಂಡು ಬೆತ್ತಾಸಗಳಕ್ಕಿಂತಲೂ ಹೆಂಗ ವಚನಗಳನ್ನು ಹಂಚ್ಯಾರ ಅಂದ್ರ, ಇಳಕಲ್ ಮಠದಿಂದ ವಚನಗಳು ಎಷ್ಟು ಪ್ರಕಟ ಆಗ್ಯಾವಪ್ಪ ಅಂತಂದ್ರ ಸಣ್ಣ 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 ವಚನಗಳನ್ನ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಕೊಟ್ಟಾರ. ಅವ್ರು ಬರೀ ಕಿಶಾದಾಗ ಇಟ್ಕೊಂಡು ಹೋಗಿ ಮನೆಗೆ ಎಲ್ಲಾರು ಒಗಿಬೇಡ್ರಿ, ವಚನಗಳನ್ನು ಓದ್ರಿ. ನೀವು ವಿರೋಧ ಮಾಡಬೇಕು. ಭಕ್ತರಾದವ್ರು ನೀವು ನಮ್ಮಿಂದ ನಿಂದಿರಲಿಲ್ಲ ಅಂದ್ರೆ ಏನು ಮಾಡಕ್ಕಾಗೋದಿಲ್ಲ, ನಾಳೆ ಮುಚ್ಚಿ ಹೋಗ್ಬಿಡ್ತೈತಿ ಧರ್ಮ. ಇದ್ರ ಮೇಲೆ ಸವಾರಿ ಮಾಡ್ತಾರ ಅವರು, ಇಲ್ದಿದ್ರೆ ಇದನ್ನ ಅಧೋಗತಿಗೆ ಹೋಗ್ಬಿಡ್ತಾರ, ಮತ್ತಿದು ಮೂವತ್ನಾಲ್ಕು ವರ್ಷ ಅಧೋಗತಿಗೆ ಹೋಗ್ತದೆ. ಅದಕ್ಕೆ ದಯಮಾಡಿ ನಾವು ಹೇಳೋದಂದ್ರ ನಾವು ಇದನ್ನ ಉಳಿಸ್ಕೋಬೇಕು. ನಮ್ಮ ಹೊಲದಾಗಿನ ಪೀಕ ನಾವು ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ಪೀಕ್ ಹಾಳಾಗಿ ಹೋಗ್ತದೆ, ದನಗಳು ಹೊತ್ತು ಬಿಡ್ತಾವ. ಹಂಗ ವಚನ ಧರ್ಮವನ್ನ, ಶರಣ ಧರ್ಮವನ್ನ ನಾವು ರಕ್ಷಣೆ ಮಾಡದೆ ಹೋದ್ರೆ ಇದನ್ನ ಹೊರಗಿನ ದನಗಳು ಬಂದು ನುಂಗಿ ನೀರು ಕುಡಿದು ಬಿಡ್ತಾವ. ಅದಕ್ಕೆ ದಯಮಾಡಿ ಶರಣ ಸಂಸ್ಕೃತಿ ವಿಶ್ವ ಬಸವ ಧರ್ಮ ಸಮಾವೇಶ ಅಂದ್ರೆ ಇದು ಬೇರೆ ಏನೂ ಅಲ್ಲ, ಇದು ಬಸವಾದಿ ಪ್ರಮುಖರು ಕೊಟ್ಟಂತ ಕೊಡುಗೆ. ನಾವು ವಿರಕ್ತ ಮಠದವರು, ವಿರಕ್ತ ಪರಂಪರೆಯವರು, ಶರಣ ಪರಂಪರೆಯವರು, ನಮ್ಮ ಮಠ ಲಿಂಗಾಯತ ಮಠ, ಲಿಂಗಾಯತ ಮಠದ ಸ್ವಾಮಿಗಳಾದವರೆಲ್ಲ ಪ್ರಾಮಾಣಿಕವಾಗಿ ಏನ್ ಹೇಳ್ಬೇಕಂದ್ರೆ ಬಸವಣ್ಣವರ ಹೆಸರೇ ಹೇಳ್ಬೇಕು. ನಾವು ಅಪ್ಪಗ ಅಪ್ಪನ ಅನ್ಬೇಕ ಹೊರತು ಮತ್ತೊಬ್ಬರಿಗೆ ಅನ್ನಕ್ ಹೋಗಬಾರ್ದು. ಮತ್ತೊಬ್ಬರನ್ನ ಪ್ರೀತಿಯಿಂದ ಕಾಣ್ರಿ ಬೇಡ ಅಂತ ಅನ್ನಂಗಿಲ್ಲ, ಬೇರೆದವ್ರನ್ನ ಪ್ರೀತಿಯಿಂದ ಕಾಣ್ರಿ. ಆದ್ರೆ ನಮ್ಮದು ಬಿಟ್ಟು ನೀವು ಅವ್ರ ಹಾಸಿಕೊಂಡು ಹೊತ್ಕೊಂತೀರಿ ಅಂದ್ರೆ ಇದು ಎಂದೂ ಸಿದ್ಧಾಂತ ಒಪ್ಪಲಾರದ ಮಾತು. ಅದಕ್ಕೆ ದಯಮಾಡಿ ಭಕ್ತರಾದವರು ವಿರಕ್ತ ಮಠದ ಸ್ವಾಮಿಗಳು ಹಂಗೆ ಯಾರಾದ್ರೂ ಹಾದಿ ಬಿಟ್ರೆ ಅವ್ರಿಗೆ ಬುದ್ಧಿ ಹೇಳ್ರಿ, ಬುದ್ಧಿ ನಿಮ್ದು ವಿರಕ್ತ ಮಠ, ನಿಮ್ಮ ಮಠದ ಆದರ್ಶ ಬಸವಣ್ಣ, ಬಸವಾದಿ ಪ್ರಮುಖರು, ನೀವು ಶರಣರ ವಚನನ ಹೇಳ್ಬೇಕು, ಶರಣರ ಬಗ್ಗೆನ ಮಾತಾಡ್ಬೇಕಂತ ಹೇಳಿದ್ರೆ ಸ್ವಾಮಿಗಳು ಜಾಗೃತ ಆಕಾರ. ನೀವು ಹೇಳೋದು ಆದ್ರೆ ನಿಮ್ಮನ್ನು ಕುಂದಿರ್ಸ್ಕೊಂಡು ಮಠದಾಗ ಒಂದು ದೊಡ್ಡ ಕುಂಡ್ಲ ತಗೊಂಡು ಬೆಂಕಿ ಹಚ್ಚಿ ಯಾವ ಶರಣರು ಬೇಡ ಅಂದ್ರು.
ಅದನ್ನ ಮಾಡಕ್ ಹಚ್ತಾರ. ಅದಕ್ಕೆ ನಾವು ಇದನ್ನು ತಿಳ್ಕೊಂಡು ಬದುಕಿದ್ರೆ ಈ ಧರ್ಮ ಉಳಿತದೆ, ಬೆಳೀತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪೂಜ್ಯ ದೊಡ್ಡಪ್ಪಗಳವರ ಅಂತಃಕರಣ ಬಹಳ ದೊಡ್ಡದು. ಅವತ್ತಿನ ಕಾಲದಲ್ಲಿ ಎಲ್ಲರೂ ಬಿಟ್ಟು ನಡೆದಾಗ ಬಸವಣ್ಣನ ಕೊಳ್ಳಿಗೆ ಕಟ್ಕೊಂಡು ಅವತ್ತು ಆಚೋರು. ಇವತ್ತು ಬಸವ ತತ್ವಗಳ ನಮ್ಮ ನಾಡಿಗೆ ಬಹಳಷ್ಟು ವಿಪುಲವಾಗಿ ಬೆಳಗಾಕತ್ತವ. ಇದಕ್ಕೆಲ್ಲ ಮೇಲ್ಪಂಕ್ತಿ ಹಾಕಿಕೊಟ್ಟ ಗುರುಗಳು ಯಾರಂದ್ರ ನಮ್ಮ ಇಳಕಲ್ಲದ ಸವದಿ ಮಹಾಂತಪ್ಪಗಳು ಅನ್ನುವಂಥದ್ದೇ ಒಂದು ಬಹಳ ದೊಡ್ಡ ಹೆಮ್ಮೆ ಮತ್ತು ಗೌರವದ ವಿಷಯ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಇನ್ನು ಮುಂದುವರಿತದೆ. ಈಗ ಪ್ರಾರಂಭ ಆಗೈತೆ ಮತ್ತು ಮುಗಿತಂತ ತಿಳ್ಕೊಬೇಡ್ರಿ. ಪ್ರತಿ ವರ್ಷ ನಾ ಲಾಸ್ಟ್ ಮಾತಾಡ್ತಿದ್ದೆ, ಈ ಸಲ ಫಸ್ಟ್ ಕೊಟ್ಟಾರ, ಅದು ನೀವೇ ಅನುಭವ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ಶರಣರ ವಚನಗಳ ಮೇಲೆ ದಬ್ಬಾಳಿಕೆ ಯಾವಾಗೂ ನಡೀತು, ಈಗ ವಿಪರೀತ ನಡೆಯಕತ್ತೈತಿ. ಇದರ ಬಗ್ಗೆ ಬರೀ ನಾವ ಆಟ ಧ್ವನಿ ಎತ್ತಿದ್ರೆ ಆಗೋದಿಲ್ಲ. ಭಕ್ತರಾದವರು ನೀವು ಕೂಡ ಧ್ವನಿ ಎತ್ತಬೇಕು, ನೀವು ಕೂಡ ಓದಬೇಕು. ಇದೇನು ಸಂಸ್ಕೃತದಾಗ ಇಂಗ್ಲಿಷ್ನಾಗಿಲ್ಲ, ಸರಳ ಕನ್ನಡದಲ್ಲಿ ಐತಿ, ಎಲ್ಲರಿಗೂ ತಿಳಿಯುವಂಗೈತಿ. ಈ ವಚನಗಳನ್ನು ಓದಿದ್ರೆ ನಿಮಗೆ ಜ್ಞಾನ ತಾನ ಬರ್ತೈತಿ. ನೀವು ಇದನ್ನು ಓದೋದು ಬಿಟ್ಟು ಏನಾರ ಓದಾಕತ್ತೀರಿ ಅಂದ್ರೆ ನಿಮಗೆ ಖಂಡಿತ ಜ್ಞಾನ ಬರೋದಿಲ್ಲ. ಬುದ್ಧಿ ಹೇಳಲು ನಮಗೆ ಆದ್ಯರ ವಚನಗಳು ಉಂಟು ಅನ್ನುವಂಥ ಮಾತು ನಿಮಗೆ ನೆನಪಿನಲ್ಲಿ ಉಳಿಲಿ ಅನ್ನುವಂಥ ಷಡಕ್ಷರಿಯ ಮಾತನ್ನು ಮತ್ತೊಮ್ಮೆ ನೆನಪಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ಶರಣ.